चुनता रहा वो राह सही, जो जनहित में हो चुना वही। सपने नहीं हकीकत बुनते, तभी तो सब मोदी को चुनते, तभी तो सब मोदी को चुनते। भारत को ही माने अपनी माता, देश की जनता है उसका विधाता। नाम से पहले वो काम को चुनता, तभी तो उसकी हर कोई सुनता। भारतीय नारी विश्व पे भारी, और थर थर कांपे भ्रष्टाचारी। उन्नत भारत का लोहा मनाया, रहा जमी पे चर्चा। सेवक अपना बनाए रखना।
खोखले प्रचार हम करते नहीं।
ரெண்டாம் நம்பர் ரெண்டாம் நம்பர்
வணக்கம் வணக்கம்.
ரெண்டாம் நம்பர்
ಒಂದಾம் number vote B J P alliance Sampangi sir vote கேட்டு
அப்படியே இதே இறங்கி.
பாபு போ, பக்கத்துல போ கூட.
ಪಾಂಡ್ಯ ನಿಂಗೆ ಜೆಡಿಎಸ್ ಕೋಟ ಬಂದಿಲ್ವಾ ಕೆಲಸ ಅಲ್ಲೇ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ದೇಶದ ಚುನಾವಣೆ,
ஆ வாங்கம்மா இங்கே.
ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಇಡೀ ದೇಶ ನೂರ ನಲವತ್ತು ಕೋಟಿ ಜನ ಕೂಡ ಇವತ್ತು ಕಾತುರದಿಂದ ಕಾಯ್ತಾ ಇದ್ದಾರೆ.
மிஸ்ஸு வீட்டுக்கிட்ட வா, மிஸ்ஸு வீட்டுக்கிட்ட.
ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಮೈತ್ರಿಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ತೆನೆ ಹೊತ್ತ ಮಹಿಳೆಗೆ ಆ ಗುರುತಿಗೆ ನಾವೆಲ್ಲರೂ ಕೂಡ ಓಟ್ ಹಾಕ್ಬೇಕಂತೇಳಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಬೀದಿ ಬೀದಿಯಲ್ಲೂ ಮನೆ ಮನೆ ಹತ್ರ ಹೋಗಿ ನಾವು ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ.
ம், மிஸ்ஸு வீட்டுக்கிட்ட. ம், வா மிஸ்ஸு வீட்டுக்கிட்ட.
ದೇಶ ಉಳಿಬೇಕಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಮತ್ತೊಂದು ಸಾರಿ ಪ್ರಧಾನಮಂತ್ರಿ ಈ ದೇಶಕ್ಕೆ ಆಗಲೇಬೇಕು. ಬೇರೆ ಯಾವ ಪಕ್ಷ ಪಕ್ಷದವರು ಕೂಡ ಈ ದೇಶವನ್ನು ಉದ್ಧಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿದ್ದೇವೆ. ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಕೂಡ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮಗಳನ್ನು ನೋಡಿ, ದೇಶದ ಬಗ್ಗೆ ಇರ್ತಕ್ಕಂಥ ಅಪಾರವಾದಂಥ ಕಾಳಜಿಯನ್ನು ಅವರು ನೋಡಿ ಒಪ್ಪಿ ಜೆ ಡಿ ಎಸ್ ಪಕ್ಷದಲ್ಲೂ ಕೂಡ ನಾವು ನಿಮ್ಮ ಜೊತೆಗೆ ನಾವು ಮೈತ್ರಿ ಆಗ್ತೀವಿ ಅಂತೇಳಿ ಒಪ್ಪಿ ಇವತ್ತು ಅವರು ಕೂಡ ನಮ್ಮ ಜೊತೆಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇದ್ದಾರೆ. ನಿಮ್ಗೆ ನೋಡಿರ್ಬೋದು, ನಿನ್ನೆ ತಾನೇ ಮೈಸೂರಿನಲ್ಲಿ ಅವ್ರು ಯಾವ ರೀತಿ ಭಾಷಣವನ್ನು ಮಾಡಿದ್ರು ಅಂತ ಹೇಳಿದ್ರೆ, ಆ ಇಳಿ ವಯಸ್ಸಿನಲ್ಲಿ ಇವತ್ತು ಕೂಡ ದೇಶದ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ದೇಶವನ್ನು ಉಳಿಸ್ತಕ್ಕಂಥ, ಈ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಮಾಡುವಂಥ ಶಕ್ತಿ ಸಾಮರ್ಥ್ಯ ನರೇಂದ್ರ ಮೋದಿಜಿಯವರಿಗಿದೆ. ಅದಕ್ಕಾಗಿ ನಮ್ಮ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆಲಿ ಎನ್ ಡಿ ಎ ಅಭ್ಯರ್ಥಿ ಎನ್ ಡಿ ಎ ಆಗಿ ನಾವು ಅವ್ರ ಜೊತೆಲಿ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ಕ್ಷೇತ್ರಕ್ಕೆ ಇವತ್ತು ಜೆ ಡಿ ಎಸ್ ಪಕ್ಷದಿಂದ ಎನ್ ಡಿ ಎ ಮೈತ್ರಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ನಿಂತಿದ್ದಾರೆ. ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆ. ಅವ್ರಿಗೋಸ್ಕರ ನಾವೆಲ್ಲರೂ ಕೂಡ ಬೀದಿ ಬೀದಿಯಲ್ಲಿ ಎಲ್ಲರಲ್ಲೂ ಮತದಾರರಲ್ಲಿ ನಾವು ಮತಯಾಚನೆಯನ್ನು ಮಾಡಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಿಂದ ನಾವು ಕೊಡಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಜೆ ಜೆ ಡಿ ಎಸ್ನ ಕಾರ್ಯಕರ್ತರು, ನಮ್ಮ ಎಲ್ಲ ಮೋರ್ಚಾ ಪದಾಧಿಕಾರಿಗಳು, ಬಿ ಜೆ ಪಿಯ ಕಾರ್ಯಕರ್ತರು ಕೂಡ ಬಹಳ ಕಷ್ಟಪಟ್ಟು ಇವತ್ತು ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಒಂದು ನಂಬಿಕೆ ವಿಶ್ವಾಸ ಇದೆ, ಈ ಬಾರಿ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರನ್ನ ಜಯಗಳಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ, ಜಯ ನಿಶ್ಚಿತ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ರೀತಿ ಕೆಲಸ ಮಾಡ್ತಾ ಇದ್ದೀವಿ.
ಈಗ ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ಲಿಕ್ಕಿದ್ದಾರೆ sir K G F J D S ಆಗಲಿ ಬಿ ಜೆ ಪಿ ಆಗಲಿ?
ಇಲ್ಲ, ಸ್ಟಾರ್ ಕ್ಯಾಂಪೇನ್ ಮಾಡೋದಕ್ಕೆ ನಿಗದಿ ಆಗಿತ್ತು. ಇಪ್ಪತ್ತೆರಡನೇ ತಾರೀಕು ನಮ್ಮ ಕ್ಷೇತ್ರದಲ್ಲಿ ಬರಬೇಕು ಮಾಡಬೇಕು ಅಂತೇಳಿ ನಿಗದಿ ಆಗಿತ್ತು. ಆಗ ಮೋದಿಜಿಯವರು, ನರೇಂದ್ರ ಮೋದಿಜಿಯವರು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ ಇಪ್ಪತ್ತಾರನೇ ತಾರೀಕು. ಈ ವಿಭಾಗದಲ್ಲಿರ್ತಕ್ಕಂಥ ಮೂರು ಪಾರ್ಲಿಮೆಂಟ್ ಸೆಗ್ಮೆಂಟ್ನ ಎಲ್ಲ ಕಾರ್ಯಕರ್ತರು ಅಲ್ಲಿ ಹೋಗೋದ್ರಿಂದ ಅವತ್ತು ಕ್ಯಾನ್ಸಲ್ ಆಗಿದೆ. ಮತ್ತೊಂದು ದಿನ ಅದನ್ನು ನಿಗದಿ ಆಗುತ್ತೆ, ನಿಮ್ಗೆ ತಿಳಿಸ್ತೀನಿ.
ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ಎಷ್ಟು ಜನ ಹೋಗ್ತಾರೆ ಸರ್ ಆ ಕಾರ್ಯಕ್ರಮಕ್ಕೆ?
ನಮ್ಮ ಕ್ಷೇತ್ರದಿಂದ ನೂರು ಬಸ್ ಮಾಡಬೇಕಂತೇಳಿ ನಮ್ಗೆ ತಿಳಿಸಿದ್ದಾರೆ. ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ನಮ್ಮ ಮಂಡಲ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಎಲ್ಲ ಮೋರ್ಚಾ ಪದಾಧಿಕಾರಿಗಳೆಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಹೋಗ್ತಾ ಇದ್ದೀವಿ.
ಈಗ ಲೀಡರ್ಸ್ ಎಲ್ಲ ಬರೀ ಬಂಗಾರಪೇಟೆ, ಮಾಲೂರು, ಮುಲ್ಬಾಗಲ್ಲು, ಕೋಲಾರಿಗೆಲ್ಲ ಬಂದು ಹೋಗ್ತಾರೆ. ಕೆ ಜಿ ಎಫ್ ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ, ಸ್ಟೆಪ್ಪದಲ್ಲಿ ಟ್ರೀಟ್ಮೆಂಟ್ ಇದು ಮಾಡ್ತಾರೆ ಅಂದ್ಬಿಟ್ಟು.
ಇಲ್ಲ, ನಿಮ್ಮ ಮಾತಿಗೆ ಹೇಗೆಂದ್ರೆ ನೋಡಿ, ಒಂದೊಂದು ಟೈಮಲ್ಲಿ ಈ ಚಿರಂಜೀವಿನ ಕರೆಸ್ತೀವಿ, ಒಂದೊಂದ್ಸರಿ ನಮ್ಮ ಕ್ಷೇತ್ರ ಇಲ್ಲ, ಬಂಗ್ ಬಂಗಾರಪೇಟೆಯಲ್ಲಿ ಒಂದ್ಸರಿ ಬೈ ಎಲೆಕ್ಷನ್ ಕರೆಸಿದ್ರು. ಜನ ಹೆಂಗ್ ಬಂದ್ರು ಅಂತ ಹೇಳಿದ್ರೆ ಯಾರು ಕೂಡ ಅಲ್ಲಿ ಹೋಗೋಕೆ ಆಗ್ಲಿಲ್ಲ. ಆ ರೀತಿ ಸಾವಿರಾರು ಜನರ ಸಂಖ್ಯೆ ಸೇರ್ಬಿಟ್ರು. ಮತದಾನ ಆಗಿ ಎಣಿಕೆ ಬಂತು, ಚಿರಂಜೀವಿ ಬಂತ ಬಂದು ಓಟೇ ಇಲ್ಲ, ಅದು ಎಲ್ಲಿ ಹೋಗ್ಬಿಡ್ತೋ ಗೊತ್ತೇ ಇಲ್ಲ. ಹಂಗಾಗಿ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಮತದಾರರ ಮನಸ್ಸಿದೆಯಲ್ಲ, ಅದು ಬಹಳ ತೀರ್ಮಾನ ಮಾಡ್ತಕ್ಕಂಥ ಮನಸ್ಸು. ಅವ್ರಿಗೆ ಯಾರು ಬಂದು ಕೇಳಿದ್ರೆ ಓಟ್ ಹಾಕ್ಬೇಕು ಅನ್ನೋದು ಆ ಮತದಾರರು ತೀರ್ಮಾನ ಮಾಡ್ತಾರೆ. ಒಂದೊಂದು ಟೈಮಲ್ಲಿ ಆ ರೀತಿನೂ ಆಗ್ಬೋದೇನೋ. ಅದಕ್ಕೋಸ್ಕರ ನಾವು ಬೇರೆ ಬೇರೆ ನಾಯಕರುಗಳೆಲ್ಲ ಕರೆಸಿ ಮಾಡ್ಬೋದು. ಸಮಯದ ಅಭಾವ ಇದೆ, ಬಹಳ ಕಡಿಮೆ ಇದೆ. ಹಂಗಾಗಿ ನೋಡಿ, ಬೀದಿ ಬೀದಿ ಹೋಗ್ತಾ ಇದ್ದೀವಿ, ಮನೆ ಮನೆಗೆ ಹೋಗ್ತಾ ಇದ್ದೀವಿ, ಓಟ್ ಕೇಳ್ತಾ ಇದ್ದೀವಿ. ಇದಕ್ಕಿಂತ ಪ್ರಚಾರ ಇನ್ನೇನು ಬೇಕು?
ಅಲ್ಲ, ನೀವು ಮಾಡ್ತೀರಾ, ಅದು ಎಲ್ರಿಗೂ ಗೊತ್ತಾಗಿದೆ ಬಿಡಿ.
ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಒಟ್ಟಾರೆ ನಮಗೆ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು, ನಮ್ಮ ಲೋಕಸಭಾ ಕ್ಷೇತ್ರದಿಂದ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ ಕಳಿಸ್ಬೇಕು, ನರೇಂದ್ರ ಮೋದಿಜಿ ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು.
ಏನು ಅಜೆಂಡಾ ಇಟ್ಕೊಂಡು ಕೆ ಜಿ ಎಫ್ ಅಲ್ಲಿ ನೀವು ಮತಯಾಚನೆ ಮಾಡ್ತಾ ಇದ್ದೀರಾ?
ಅಜೆಂಡಾ ನೋಡಿ, ಈಗ ನೀವು ಕೇಳೋದ ಪ್ರಶ್ನೆಗೆ ಕಳೆದ ಹತ್ತು ವರ್ಷಗಳಿಂದ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಅವರು ಈ ದೇಶವನ್ನ ಸುಭದ್ರತೆಯತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ತೀರ್ಮಾನಗಳು, ಇವೆಲ್ಲವನ್ನೂ ಕೂಡ ಸ್ವಾತಂತ್ರ್ಯ ಬಂದ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಯಾವುದೇ ಪ್ರಧಾನಮಂತ್ರಿ ಇಲ್ಲಿ ತನಕ ಮಾಡಲಿಲ್ಲ, ಎಕ್ಸೆಪ್ಟ್ ವಾಜಪೇಯಿ ಅವರನ್ನ ಬಿಟ್ಟು. ಕೇಳಿ, ಈ ರೀತಿ ಅಭಿವೃದ್ಧಿ ಈ ದೇಶದಲ್ಲಿ ಆಗಿದೆ ಅಂತ ಹೇಳಿದ್ರೆ ವಾಜಪೇಯಿ ಕಾಲ ಬಿಟ್ರೆ ಅದಾದ ನಂತರ ಕಳೆದ ಹತ್ತು ವರ್ಷಗಳಲ್ಲಿ ಅಭಿವೃದ್ಧಿ ಆಗಿರೋದು ಯಾರಂತ ಹೇಳಿದ್ರೆ ಇವತ್ತು ಎಲ್ಲಾ ಜನಸಾಮಾನ್ಯರು ಮಾತಾಡ್ತಾರೆ. ಇವನ್ ಈವನ್ ಕಾಂಗ್ರೆಸ್ ಅವರು ಕೂಡ ಮಾತಾಡ್ತಾರೆ. ಅವ್ರಿಗೆ ವಿಧಿ ಇಲ್ಲ, ಒಂದು ಪಕ್ಷದಲ್ಲಿದ್ದಾರೆ, ಹಂಗಾಗಿ ವೇದಿಕೆಯಲ್ಲಿ ಮಾತಾಡಲ್ಲ. ನೀವು ಹಾಗೆ ಹೋಗಿ ಮಾತಾಡಿ, ಇಲ್ಲಪ್ಪ ಈ ದೇಶಕ್ಕೆ ನರೇಂದ್ರ ಮೋದಿಯನ್ನೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅವರು ಕೂಡ ಓಟ್ ಹಾಕಕ್ಕೆ ತಯಾರಿದ್ದಾರೆ. ಅಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅದು ಅಜೆಂಡಾ ಅಂತ ಒಂದೇ ನಾವು ಹೇಳಕ್ ಆಗೋದಿಲ್ಲ. ಈ ದೇಶದಲ್ಲಿ ಏನೇನು ಕಾರ್ಯಕ್ರಮಗಳು ಆಗದೆ ಇರ್ತಕ್ಕಂಥದ್ದೆಲ್ಲ ಮಾಡದೆ ಯಾರು ಯಾರು ಬಿಟ್ಟು ಹೋಗಿದ್ರೆ ಅವೆಲ್ಲನೂ ಕೂಡ ಇತ್ತು ಮಾಡಿ ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಅರೆ ಐನೂರು ವರ್ಷಗಳ ಕಾಲದಿಂದ ರಾಮ ಮಂದಿರವನ್ನು ಕಟ್ಟಲಿಕ್ಕೆ ಏನೇನು ಶಪಥ ಮಾಡಿ ಅನೇಕ ನೂರಾರು ಜನ ಪ್ರಾಣತ್ಯಾಗ ಮಾಡಿದಂಥ ಆ ಹೋರಾಟದ ಪ್ರತಿಫಲ ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೇ ಗಲಾಟೆಗಳಿಲ್ಲದೆ, ಏನೂ ತೊಂದರೆ ಇಲ್ಲದೆ ಅಂತ ಭವ್ಯವಾದ ಬಾಲರಾಮನ ಪ್ರತಿಷ್ಠಾಪನೆ ಮಾಡಿದ್ರೆ ಯಾವ ರೀತಿ ಮಾಡಿದ್ರೆ ಅಂತ ಕಣ್ಣಾರೆ ಜಗತ್ತೇ ನೋಡಿದೆ, ಹೌದಲ್ಲೋ? ಇದು ಐತಿಹಾಸಿಕ ಕಾರ್ಯಕ್ರಮಗಳು. ಆಮೇಲೆ ರಾಷ್ಟ್ರೀಯ ಹೆದ್ದಾರಿಗಳು ಯಾರು ಮಾಡಿದ್ರು? ನಮ್ಮ ಕ್ಷೇತ್ರದಲ್ಲಿ ಅದು ಹೋಗ್ತಾ ಇದೆಯಲ್ಲ, ಬೆಂಗಳೂರು ಚೆನ್ನೈ ಕಾರಿಡಾರ್ ರೋಡ್ ಯಾವತ್ತಾದ್ರೂ ನಾವು ಕನಸ್ಕೊಂಡಿದ್ವಿ ಇಲ್ಲಿ ಬರುತ್ತೆ ನಮ್ಗೆ ಕ್ಷೇತ್ರದಲ್ಲಿ ಅಂತ. ಆದ್ರೆ ಮೋದಿಯವ್ರು ಮಾಡಿದ್ರು, ಬಂಗ ಬೆಂಗಳೂರಿಂದ ಚೆನ್ನೈಗೆ ಕಾರಿಡಾರ್ ರೋಡ್ ಮಾಡ್ಬೇಕಂತ ಅವ್ರು ಮಾಡಿದ್ರು. ಇವತ್ತು ಆ ರೋಡ್ ಕಣ್ಣಾರೆ ನೋಡ್ತಾ ಇದೀವಿ. ಅದ್ರ ಪಕ್ಕದಲ್ಲೇ ಬುಲೆಟ್ ಟ್ರೈನ್ ಬರ್ತದೆ ಈಗ, ಅದ್ರ ಪಕ್ಕದಲ್ಲೇ ಬರುತ್ತೆ. ಅವು ಲೆಕ್ಕ ಹಾಕೊಳ್ಳಿ. ನಾವು ಮತ್ತೆ ಇನ್ನೇನು ಕೆಲವೇ ಮೂರ್ನಾಲ್ಕು ವರ್ಷಗಳಲ್ಲಿ, ಮೂರ್ನಾಲ್ಕು ವರ್ಷ ಕಳೆದ್ರೆ ನಾವ್ ಯಾರು ಬೆಂಗಳೂರಿಗೆ ಏನು ತಗೊಳಕ್ ಹೋಗಲ್ಲ, ಎಲ್ಲವೂ ಇಲ್ಲೇ ಸಿಕ್ಬಿಡ್ತದೆ. ಅಷ್ಟು ದೊಡ್ಡ ನಗರ ಆಗ್ತದೆ ಈ ಗಡಿಭಾಗ. ದೊಡ್ಡ ಪ್ರಮಾಣದಲ್ಲಿ ಜಗತ್ತಿನ ಮಟ್ಟದಲ್ಲಿ ನಮ್ಮ ದೇಶವನ್ನ ತೆಗೆದುಕೊಂಡು ಹೋಗ್ಬೇಕಂತೇಳಿ ಸಂಕಲ್ಪ ಮಾಡಿದೆ. ಅಂತ ಮಹಾನ್ ನಾಯಕ ಆ ರೀತಿ ಕೆಲಸ ಮಾಡ್ಬೇಕಾದ್ರೆ ನಾವೆಲ್ಲ ಹೇಗಿರ್ಬೇಕು? ದೇಶದ ರಕ್ಷಣೆ, ಜಮ್ಮು ಕಾಶ್ಮೀರ ಬಗ್ಗೆ ಹೇಳ್ಬೇಕಂದ್ರೆ ಈಗ ಸಮಯ ಸಾಕಾಗಲ್ಲ. ನೀವು ಅಷ್ಟು ನಾನು ಹೇಳಿದ್ದೆಲ್ಲ ನೀವು ಕವರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಜನ ಸಂಕ್ಷಿಪ್ತವಾಗಿ ನೋಡ್ತಾರೆ. ಹಂಗಾಗಿ ಕೆಲವು ವಿಷಯಗಳನ್ನ ನಾನು ಮಾತಾಡ್ಬೇಕಂದ್ರೆ ನೀವು ಬನ್ನಿ, ಒಂದು ಟೈಮ್ ಸಮಯ ನಿಗದಿ ಮಾಡಿ ನಾನು ಮಾತಾಡ್ತೀನಿ. ಪ್ರಧಾನಮಂತ್ರಿಗಳು ಏನೇನು ಮಾಡಿದ್ರು, ಏನೇನು ಬೇರೊಬ್ಬರು ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಏನು ಮಾಡ್ತು, ಈ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗ ಏನು ಮಾಡಿಲ್ಲ ಅನ್ನೋದು ನಾನು ಹೇಳ್ತೀನಿ.